ಉಜ್ಜುದು ಬೇಡ, ತಿಕ್ಕುದು ಬೇಡ, ಕಷ್ಟಪಡುದು ಬೇಡ, ತುಂಬ ಸುಲಭವಾಗಿ ಡೋರ್ ಮ್ಯಾಟನ್ನು ಜಸ್ಟ್ ನೀರಿನಲ್ಲಿ ಅದ್ದಿ ಹಾಕಿ ಸಾಕು. ತುಂಬ ಚೆನ್ನಾಗಿ ಮ್ಯಾಟ್ ಕ್ಲೀನ್ ಆಗ್ತದೆ. ಜಾಸ್ತಿ ಉಜ್ಜುದು ಬೇಡ, ಮ್ಯಾಟ್ಗಳು ಹೊಸತರಂತೆ ಆಗ್ತದೆ. ಎಷ್ಟೇ ಕೊಳೆ ಇರುವ ಮ್ಯಾಟನ್ನು ನಿಮಿಷದಲ್ಲಿ ಸ್ವಚ್ಛಗೊಳಿಸಬಹುದು. Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ಉಪಯೋಗವಾಗುವಂತಹ ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲನೇ ಟಿಪ್, ಮನೆಯಲ್ಲಿ ಕತ್ತರಿ ಇರ್ತದೆ. ಕೆಲವೊಮ್ಮೆ ಈ ರೀತಿ ನಾವು ಕತ್ತರಿಯನ್ನು ಉಪಯೋಗ ಮಾಡೋದಿಲ್ಲ, ಹಾಗೇನೆ ಇಟ್ಟಿರ್ತೀವಿ, ಗಟ್ಟಿಯಾಗಿ ಬಿಡ್ತದೆ. ಕತ್ತರಿಯಿಂದ ಕಟ್ ಮಾಡಲಿಕ್ಕೇನೆ ಆಗೋದಿಲ್ಲ. ರಸ್ಟ್ ಹಿಡಿದು ಕತ್ತರಿ ಗಟ್ಟಿಯಾಗಿರ್ತದೆ. ಗಟ್ಟಿಯಾಗಿದ್ದರೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಕತ್ತರಿದು ಎರಡು ಸೈಡಿಗೆ ಸಹ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಜಸ್ಟ್ ನೋಡಿ ಈ ಥರ ಮಾಡಿ, ಟೈಟ್ ಇದ್ದರೆ ಲೂಸ್ ಆಗ್ತದೆ. ನಂತರ ಈಸಿಯಾಗಿ ಕಟ್ ಮಾಡ್ಬೋದು. ಕತ್ತರಿ ತುಂಬ ಬಡ್ಡಾಗಿದ್ದರೆ ಕತ್ತರಿಯಲ್ಲಿ ಎಂತ ಕಟ್ ಮಾಡಿದರೂ ಕಟ್ ಮಾಡಲಿಕ್ಕೆ ಆಗೋದಿಲ್ಲ ಅಂದಾಗ ನೋಡಿ, ಟ್ಯಾಬ್ಲೆಟ್ ಖಾಲಿಯಾಗಿರುವಂಥ ವೇಸ್ಟ್ ಕವರ್ ಇರ್ತದೆ ನೋಡಿ, ಕವರನ್ನು ಈ ಥರ ಕಟ್ ಮಾಡಬೇಕು. ಈ ಥರ ಕಟ್ ಮಾಡೋದ್ರಿಂದ ಕತ್ತರಿ ತುಂಬ ಶಾರ್ಪ್ ಆಗ್ತದೆ. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್, ಹಸಿ ಮೆಣಸಿನಕಾಯಿಯನ್ನು ಅಂಗಡಿಯಿಂದ ತಂದು ಹಾಗೆಯೇ ಫ್ರಿಜ್ಜಿನಲ್ಲಿ ಇಟ್ಟರೆ ಅದು ಬೇಗನೆ ಹಾಳಾಗ್ತದೆ. ಒಂದು ವಾರ ನಂತರ ಬಾಡಲಿಕ್ಕೆ ಶುರು ಆಗ್ತದೆ, ಇಲ್ಲಾಂದರೆ ಕಲರ್ ಚೇಂಜ್ ಆಗಿ ಕೆಂಪಾಗುತ್ತೆ. ಕ್ಲೀನ್ ಮಾಡಿ ತೊಳಿಬೇಕು, ಅದರಲ್ಲಿ ಡಸ್ಟ್ ಇರ್ತದಲ್ಲ. ನಂತರ ಬಟ್ಟೆ ಮೇಲೆ ಹಾಕಿ ಒಣಗಿಸಿ, ನೀರಿನ ಅಂಶ ಇರಬಾರ್ದು ಸ್ಟೋರ್ ಮಾಡಿ ಇಡುವಾಗ. ನಂತರ ಈ ಥರ ತೊಟ್ಟು ತೆಗಿಬೇಕು ನೋಡಿ, ಫುಲ್ಲು ತೆಗಿಬೇಕು, ಅರ್ಧ ತೊಟ್ಟು ತೆಗಿಬಾರ್ದು, ಈ ಥರ ಫುಲ್ಲು ತೆಗಿಬೇಕು. ಇಲ್ಲಾಂದರೆ ನಾವು ಅರ್ಧ ತೊಟ್ಟು ತೆಗೆದಿಟ್ರೆ ಅದು ಬೇಗನೆ ಹಾಳಾಗ್ತದೆ ನೋಡಿ. ಈ ರೀತಿಯಾಗಿ ಫುಲ್ಲು ತೊಟ್ಟನ್ನು ತೆಗೆದು ಬಾಕ್ಸಿಗೆ ಟಿಶ್ಯೂ ಪೇಪರ್ ಹಾಕಿ ಅದರ ಮೇಲೆ ಮೆಣಸಿನಕಾಯಿಯನ್ನು ಹಾಕಿ ಇಡಬೇಕು. ತುಂಬ ದಿನದವರೆಗೆ ಫ್ರೆಶ್ ಆಗಿರ್ತದೆ. ನಂತರ ನಾವೇನು ಮಾಡ್ತೀವಿ, ಮೆಣಸಿನಕಾಯಿಯ ತೊಟ್ಟನ್ನು ಬಿಸಾಡ್ತೀವಿ. ಮೆಣಸಿನಕಾಯಿಯ ತೊಟ್ಟನ್ನು ಬಿಸಾಡಬೇಡಿ, ಇದು ಕೂಡ ಉಪಯೋಗಕ್ಕೆ ಬರ್ತದೆ. ಹೇಗೆ ಅಂತಂದರೆ, ಒಂದು ಬೌಲ್ ತಗೊಂಡು ಬೌಲಿಗೆ ಹಾಕಿ ಮುಕ್ಕಾಲು ಬೌಲಿನಷ್ಟು ನೀರನ್ನು ಹಾಕಿ ಕೈಯಿಂದ ಕಿವುಚಬೇಕು. ಇದನ್ನು ನೈಟ್ ಫುಲ್ಲು ಹಾಗೆಯೇ ಬಿಡಬೇಕು ನೆನೆಲಿಕ್ಕೆ. ನೀರನ್ನು ಹಾಕಿ ಇಡೀ ರಾತ್ರಿ ನೆನೆಲಿಕ್ಕೆ ಬಿಟ್ಟಿದ್ದೀನಿ. ಚೆನ್ನಾಗಿ ನೆನೆದು ಸತ್ವ ಎಲ್ಲ ನೀರಿನಲ್ಲಿ ಬಿಟ್ಟುಕೊಂಡಿದೆ. ನೀರಿನಲ್ಲಿ ತುಂಬಾ ಘಾಟಿನ ಅಂಶ ಇರ್ತದೆ. ಈ ನೀರನ್ನು ಗಿಡಕ್ಕೆ ಸ್ಪ್ರೇ ಮಾಡೋದ್ರಿಂದ ಗಿಡದಲ್ಲಿ ಹುಳಗಳು ಬರುವುದಿಲ್ಲ. ಸ್ಪ್ರೇ ಬಾಟಲಿಗೆ ಹಾಕಿ ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಮನೆಯೊಳಗೆ ಎಲ್ಲಿಂದ ಜಿರಳೆ ಬರ್ತದೆ ನೋಡಿ, ಅಲ್ಲಿ ಈ ನೀರನ್ನು ಸ್ಪ್ರೇ ಮಾಡಬೇಕು. ಮೆಣಸಿನ ಘಾಟಿಗೆ ಜಿರಳೆಗಳು ಮನೆಯೊಳಗೆ ಬರುವುದಿಲ್ಲ. ಮನೆಯೊಳಗಿದ್ರೆ ಜಿರಳೆಗಳು ಮನೆಯಿಂದ ಹೊರಗೆ ಹೋಗ್ತದೆ. ಡೋರ್ ಹತ್ತಿರ, ಕಿಟಕಿ ಹತ್ತಿರ, ಗ್ಯಾಸ್ ಸ್ಟವ್ ಹತ್ತಿರ, ಸಿಂಕ್ ಹತ್ತಿರ ಎಲ್ಲ ಕಡೆ ಸ್ಪ್ರೇ ಮಾಡಬೇಕು. ಮನೆಯಲ್ಲಿ ಎಲ್ಲ ಕಡೆ ಸ್ಪ್ರೇ ಮಾಡಿ ಘಾಟಿಗೆ ಮನೆಯಿಂದ ಹೊರಗೆ ಓಡಿ ಹೋಗ್ತದೆ. ನೆಕ್ಸ್ಟ್ ಟಿಪ್, ಮನೆಯಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಿದ್ರೆ ಒಂದು ಬೌಲ್ ತಗೊಳ್ಳಿ. ಬೌಲಿಗೆ ಒಂದು ಸ್ಪೂನು ಉಪ್ಪು, 2 ಸ್ಪೂನ್ ಕಂಫರ್ಟ್, 10 ಲವಂಗವನ್ನು ಹಾಕಿ ಹಾಗೇನೆ ಇದನ್ನು ಕಿಚನ್ ರೂಮ್, ಹಾಲಿನಲ್ಲಿ ಎಲ್ಲಿ ಬೇಕಾದರೂ ಸಹ ಇಡ್ಬೋದು. ಒಳ್ಳೆ ಸ್ಮೆಲ್ ಬರ್ತದೆ, ಏರ್ ಫ್ರೆಶ್ನರ್ ಥರ. ಮನೆಯೆಲ್ಲ ಒಳ್ಳೆ ಪರಿಮಳ ಬರ್ತದೆ. ಬ್ಯಾಡ್ ಸ್ಮೆಲ್ ಇದ್ದರೆ ಹೋಗ್ತದೆ, ಆ ಸ್ಮೆಲ್ಲಿಗೆ ಗೊತ್ತಾಗಲ್ಲ. ನೆಕ್ಸ್ಟ್ ಟಿಪ್ ನೋಡಿ, ಈ ಥರದ್ದು ಎಣ್ಣೆದು ಪ್ಯಾನ್ ಇರ್ತದೆ ನೋಡಿ. ಏನಾದರೂ ಅಡಿಗೆ ಮಾಡಿರ್ತೀವಿ, ಎಣ್ಣೆ ಪಾತ್ರೆಯನ್ನು ಡೈರೆಕ್ಟಾಗಿ ತೊಳೆಯೋದ್ರಿಂದ ಎಣ್ಣೆ ಜಿಡ್ಡು ಜಾಸ್ತಿ ಇರೋದ್ರಿಂದ ಬೇಗ ಉಜ್ಜಲಿಕ್ಕೆ ಆಗಲ್ಲ. ಆವಾಗ ನೋಡಿ ಈ ಥರ ಸ್ವಲ್ಪ ಗೋಧಿಹಿಟ್ಟು, ಕಾರ್ನ್ಫ್ಲೋರ್, ಅಕ್ಕಿ ಹಿಟ್ಟು ಯಾವುದು ಸಹ ಆಗ್ತದೆ. ಹಿಟ್ಟನ್ನು ಪಾತ್ರೆಗೆ ಹಾಕಿ ಟಿಶ್ಯೂ ಪೇಪರಿಂದ ಈ ಥರ ಒರೆಸೋದ್ರಿಂದ ಪಾತ್ರೆಯಲ್ಲಿ ಎಷ್ಟೇ ಎಣ್ಣೆ ಇದ್ದರೂ ಕ್ಲೀನಾಗಿ ಹೋಗ್ತದೆ. ಮತ್ತು ನೀರಿಂದ ತೊಳೆಯೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ನೋಡಿ, ಪಾತ್ರೆಯಲ್ಲಿರುವಂಥ ಎಣ್ಣೆ ಎಲ್ಲ ಹಿಟ್ಟಿನಲ್ಲೇ ಬಂದೇ ಬಿಡ್ತದೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತದೆ. ನೋಡಿ, ಎಷ್ಟೇ ಎಣ್ಣೆ ಇದ್ದರೂ ನೋಡಿ ಈ ರೀತಿಯಾಗಿ ಕ್ಲೀನ್ ಮಾಡ್ಬೋದು. ಮತ್ತು ಜಾಸ್ತಿ ಉಜ್ಜುವ ಅವಶ್ಯಕತೆಯೇ ಇಲ್ಲ ನೋಡಿ. ನಂತರ ನೀವು ಪಾತ್ರೆ ನೀರಿಂದ ತೊಳೆದ್ರೆ ಆಯಿತು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ನೀವು ಸಹ ಟ್ರೈ ಮಾಡಿ ನೋಡಿ. ನೋಡಿ, ಪಾತ್ರೆಲಿದ್ದ ಎಣ್ಣೆ ಎಲ್ಲ ನೋಡಿ ಕ್ಲೀನಾಗಿ ಹೋಗಿದೆ. ನೆಕ್ಸ್ಟ್ ಟಿಪ್, ಒಂದು ಬಾಟಲ್ ತಗೊಂಡಿದ್ದೀನಿ. ಬಾಟಲಿಗೆ ಬಿಸಿ ನೀರನ್ನು ಹಾಕ್ತಿದ್ದೇನೆ, ಒಂದು ಗ್ಲಾಸ್, 2 ಸ್ಪೂನಿನಷ್ಟು ವಿಮ್ ಲಿಕ್ವಿಡ್. ಕ್ಯಾಪಿಗೆ ಈ ಥರ ಹೋಲ್ಸ್ ಮಾಡಬೇಕು. ಬಾಟಲಿ ಮುಚ್ಚಳವನ್ನು ಹಾಕಿ ಈ ಥರ ಶೇಕ್ ಮಾಡಬೇಕು. ಕಿಚನ್ ಕ್ಲೀನಿಂಗ್ ಲಿಕ್ವಿಡ್ ಮನೆಯಲ್ಲಿ ಅತ್ಯಂತ ಸುಲಭವಾಗಿ ಮಾಡ್ಬೋದು. ಬೆಸ್ಟ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಕಿಚನ್ ಕ್ಲೀನ್ ಮಾಡಲಿಕ್ಕೆ ಅಂತ ನಾವು ಅಂಗಡಿಯಿಂದ ಲಿಕ್ವಿಡನ್ನು ತಗೊಂಡು ಬರ್ತೀವಿ. ಅದರ ಬದಲಿಗೆ ನೋಡಿ ಮನೆಯಲ್ಲಿ ಈ ರೀತಿಯಾಗಿ ಲಿಕ್ವಿಡನ್ನು ಮಾಡ್ಬೋದು. ಈ ಲಿಕ್ವಿಡಲ್ಲಿ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಸ್ಟವ್ ಹಿಂದುಗಡೆ ನೋಡಿ ಈ ಥರ ಟೈಲ್ಸ್ ಇರ್ತದೆ ನೋಡಿ, ಇದನ್ನು ಕ್ಲೀನ್ ಮಾಡ್ಬೋದು. ಸ್ಪ್ರೇ ಮಾಡಿ ನಂತರ ಸ್ಕ್ರಬ್ಬರಿಂದ ಉಜ್ಜಬೇಕು. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಅದೇ ರೀತಿ ಕೌಂಟರ್ ಟಾಪನ್ನು ಕ್ಲೀನ್ ಮಾಡಲಿಕ್ಕೆ ಸಹ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಡೈಲಿ ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ತೇವೆ. ಡೈಲಿ ಅಡುಗೆ ಮನೆ ಕ್ಲೀನ್ ಮಾಡಲಿಕ್ಕೆ ಈ liquid best liquid. Vim gel ಎಲ್ಲರ ಮನೆಯಲ್ಲಿ ಇದ್ದೇ ಇರ್ತದೆ ನೋಡಿ. ಈಸಿಯಾಗಿ ಲಿಕ್ವಿಡನ್ನು ರೆಡಿ ಮಾಡ್ಬೋದು. ಗ್ಯಾಸ್ ಸ್ಟವನ್ನು ಸಹ ಕ್ಲೀನ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಅಡುಗೆ ಮನೆಯನ್ನು ಪದೇ ಪದೇ ಕ್ಲೀನ್ ಮಾಡ್ತಾ ಇರ್ತೇವೆ. ಕೆಮಿಕಲ್ ಇರುವ ಲಿಕ್ವಿಡನ್ನು ಯೂಸ್ ಮಾಡುವ ಬದಲು ನೋಡಿ ಈ ಥರ ಲಿಕ್ವಿಡನ್ನು ಮಾಡಿ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಕಿಚನ್ ಸ್ಟವ್ ಮೇಲೆ ಸ್ಪ್ರೇ ಮಾಡಿ ಬಟ್ಟೆಯಿಂದ ಒರೆಸೋದು ಅಷ್ಟೇ. ನಂತರ ನೋಡಿ ಫ್ರಿಜ್ಜನ್ನು ಕ್ಲೀನ್ ಮಾಡಲಿಕ್ಕೆ ಸಹ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. Showcase glass, window glass, mirror clean ಮಾಡಲಿಕ್ಕೆ ಈ ಲಿಕ್ವಿಡನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. Gas stove, fridge door clean ಮಾಡಲಿಕ್ಕೆ ಎಲ್ಲ ಅಂಗಡಿಯಿಂದ ಹಣ ಕೊಟ್ಟು ಲಿಕ್ವಿಡ್ ತರುವ ಬದಲು ನೋಡಿ ಈ ರೀತಿ ಮನೆಯಲ್ಲಿ ಲಿಕ್ವಿಡನ್ನು ಮಾಡಿ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ನೆಕ್ಸ್ಟ್ ಟಿಪ್ ನೋಡಿ, ಈ ಥರ ಇರುವಂಥ ಪಾತ್ರೆಯನ್ನು ಎರಡೇ ಪದಾರ್ಥವನ್ನು ಉಪಯೋಗಿಸಿಕೊಂಡು ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಬೋದು. ನೋಡಿ ಎಷ್ಟೊಂದು ಗಲೀಜಾಗಿದೆ ನೋಡಿ.
ಬೌಲಿಗೆ 1 ಸ್ಪೂನು ಅಡುಗೆ ಸೋಡಾ, 1 ಸ್ಪೂನ್ ವಿನಿಗರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಸ್ಕ್ರಬ್ಬರ್ ತಗೊಂಡಿದ್ದೀನಿ. ಸ್ಕ್ರಬ್ಬರಿಗೆ ಲಿಕ್ವಿಡನ್ನು ಹಾಕಿ ಚೆನ್ನಾಗಿ ಉಜ್ಜಬೇಕು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ ನೋಡಿ. ತೋರಿಸ್ತಿದ್ದೆ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದೆ ನೋಡಿ. ಒಂದೇ ಸಲ ಉಜ್ಜಿದಾಗ ಕ್ಲೀನ್ ಆಗೋದಿಲ್ಲ, ಒಂದು 3-4 ಸಲ ನೋಡಿ ಈ ಥರ ಉಜ್ಜಬೇಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಅಡುಗೆ ಸೋಡಾ ವಿನಿಗರ್ ಹಾಕಿ ಉಜ್ಜೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ ನೋಡಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಪಾತ್ರೆಲಿರುವಂಥ ಗಲೀಜೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಹೋಗಿದೆ ನೋಡಿ. ನೀರಿನಿಂದ ಕ್ಲೀನ್ ಮಾಡಿ ತೋರಿಸ್ತಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಒಂದು ಸಲ ತಿಕ್ಕಿದಾಗ ರಿಸಲ್ಟು ಗೊತ್ತಾಗಲ್ಲ, 3-4 ಸಲ ತಿಕ್ಕಬೇಕು ನೋಡಿ. ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ವಿನಿಗರ್ ಅಡುಗೆ ಸೋಡಾ ಹಾಕಿ ನೋಡಿ ತುಂಬ ಚೆನ್ನಾಗಿ ಈ ಥರ ಇರುವ ಪಾತ್ರೆಯನ್ನು ಕ್ಲೀನ್ ಮಾಡ್ಬೋದು. ನೆಕ್ಸ್ಟ್ ಟಿಪ್, ಡೋರ್ ಮ್ಯಾಟನ್ನು ಕ್ಲೀನ್ ಮಾಡೋದು ತುಂಬಾ ಕಷ್ಟ. ಡೋರ್ ಮ್ಯಾಟಿನಲ್ಲಿ ತುಂಬಾ ಗಲೀಜು ಧೂಳು ಇರ್ತದೆ. ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ತೊಳಿಬೇಕಾಗ್ತದೆ, ಕೈಯೆಲ್ಲ ನೋವಾಗ್ತದೆ. ತುಂಬ ಸುಲಭವಾಗಿ ಡೋರ್ ಮ್ಯಾಟನ್ನು ಕ್ಲೀನ್ ಮಾಡಬಹುದು. ಮ್ಯಾಟನ್ನು ಜಾಸ್ತಿ ಉಜ್ಜುದು ಬೇಡ, ತಿಕ್ಕುದು ಬೇಡ, ಕಷ್ಟಪಡೋದು ಬೇಡ. ಡೋರ್ ಮ್ಯಾಟನ್ನು ಜಸ್ಟ್ ನೀರಿನಲ್ಲಿ ಅದ್ದಿ ಹಾಕಿದರೆ ಸಾಕು, ಚೆನ್ನಾಗಿ ಕ್ಲೀನ್ ಆಗ್ತದೆ. ಮ್ಯಾಟನ್ನು ಕ್ಲೀನ್ ಮಾಡೋದು ಬಹಳ ಕಷ್ಟದ ಕೆಲಸ, ಏಕೆಂದರೆ ಅದರಲ್ಲಿ ಜಾಸ್ತಿ ಗಲೀಜಿರ್ತದೆ. ಎಷ್ಟು ಕ್ಲೀನಾಗಿ ಉಜ್ಜಿದ್ರೂ ಸಹ ಕ್ಲೀನ್ ಆಗೋದಿಲ್ಲ. ಈ ಟಿಪ್ಪನ್ನು ಫಾಲೋ ಮಾಡಿ ಈಸಿಯಾಗಿ ಮ್ಯಾಟನ್ನು ಕ್ಲೀನ್ ಮಾಡ್ಬೋದು. ಮ್ಯಾಟ್ ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ನೀರು ತಗೊಂಡಿದ್ದೀನಿ. ನೀರಿಗೆ 2 spoon Surf powder, 1 spoon lemon salt, 2 spoon ಅಡುಗೆ ಸೋಡಾ, ಸ್ವಲ್ಪ ಕಂಫರ್ಟ್ ಹಾಕ್ತಾ ಇದ್ದೀನಿ. ಕಂಫರ್ಟ್ನ ಬದಲಿಗೆ ಶಾಂಪೂವನ್ನು ಸಹ ಹಾಕ್ಬೋದು. ಮ್ಯಾಟಿನಲ್ಲಿ ತುಂಬ ಗಲೀಜಿದ್ದರೆ ಅಡುಗೆ ಸೋಡಾ ಸರ್ಫ್ ಸ್ವಲ್ಪ ಜಾಸ್ತಿ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ಮಣ್ಣಿದ್ದರೆ ಮ್ಯಾಟಿನಲ್ಲಿ ಬಿಸಿ ನೀರಿನಲ್ಲಿ ಮ್ಯಾಟನ್ನು ಅದ್ದಿ ಇಡಬೇಕು. ಬಿಸಿ ನೀರಲ್ಲಿ ಇಡೋದ್ರಿಂದ ಬೇಗನೆ ಮಣ್ಣೆಲ್ಲ ಬಿಡ್ತದೆ. ಮ್ಯಾಟನ್ನು ನೀರಿಗೆ ಹಾಕಿ 1 ಗಂಟೆ ಮ್ಯಾಟನ್ನು ನೀರಿನಲ್ಲಿ ನೆನೆಸಿಡಬೇಕು. ಲೆಮನ್ ಸಾಲ್ಟ್ ಅಡುಗೆ ಸೋಡಾ ಹಾಕಿರೋದ್ರಿಂದ ಡೀಪಾಗಿ ಕ್ಲೀನ್ ಆಗ್ತದೆ. ಮ್ಯಾಟಿನಲ್ಲಿ ಎಷ್ಟೇ ಗಲೀಜಿದ್ರೂ ಸಹ ಚೆನ್ನಾಗಿ ಕ್ಲೀನ್ ಆಗ್ತದೆ, ಹೊಸ ಮ್ಯಾಟಿನಂತೆ ಆಗ್ತದೆ. 1 ಗಂಟೆ ಆದ ನಂತರ ನೋಡಿ ಮ್ಯಾಟಿನಲ್ಲಿರುವಂಥ ಗಲೀಜೆಲ್ಲ ನೋಡಿ ನೀರಿಗೆ ಬಿಟ್ಟಿದೆ ನೋಡಿ. ಈ ರೀತಿ ಮಾಡೋದ್ರಿಂದ ಮ್ಯಾಟ್ನಲ್ಲಿರುವಂಥ ಗಲೀಜೆಲ್ಲ ತುಂಬ ಚೆನ್ನಾಗಿ ಹೋಗ್ತದೆ. ಎಷ್ಟೇ ಗಲೀಜಾಗಿರುವಂಥ ಮ್ಯಾಟನ್ನು ಬ್ರಷಿಂದ ಉಜ್ಜುದು ಬೇಡ, ತಿಕ್ಕುದು ಬೇಡ. ಎಷ್ಟೇ ಗಲೀಜಾಗಿರಲಿ ಬ್ರಷಿಂದ ತಿಕ್ಕದೆ ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಬೋದು ನೋಡಿ. ಈ ಥರ ನೀರಿನಲ್ಲಿ ಅದ್ದಿ ತೆಗೆದ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ ನೋಡಿ. ನೀರು ನೋಡಿ ಎಷ್ಟು ಗಲೀಜಾಗಿದೆ ನೋಡಿ, ಮಣ್ಣೆಲ್ಲ ನೀರಿಗೆ ಬಿಡ್ತದೆ. ಇನ್ನೊಂದು ಬಕೆಟ್ ತಗೊಂಡಿದ್ದೀನಿ, ಕ್ಲೀನಾಗಿರುವಂಥ ನೀರನ್ನು ತಗೊಂಡಿದ್ದೀನಿ. ಮ್ಯಾಟನ್ನು ತೆಗೆದು ಕ್ಲೀನಾಗಿರುವಂಥ ನೀರಿಗೆ ಹಾಕ್ತಿದ್ದೇನೆ. ನೀರಿನಲ್ಲಿ ಈ ಥರ ಚೆನ್ನಾಗಿ ಮುಳುಗಿಸಿ ತೆಗಿಬೇಕು. 3-4 ಸಲ ನೀರನ್ನು ಚೇಂಜ್ ಮಾಡಿ ಈ ರೀತಿಯಾಗಿ ಮಾಡಬೇಕು. ಚೆನ್ನಾಗಿರುವಂಥ ನೀರಿನಲ್ಲಿ ಮ್ಯಾಟನ್ನು ಅತ್ತಿ ಒಣಗಿಸುವುದು ಅಷ್ಟೇ. ಕ್ಲೀನ್ ಮಾಡಿ ಆದ ನಂತರ ಮ್ಯಾಟನ್ನು ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಬ್ರಷಿಂದ ಉಜ್ಜೋದು ಬೇಡ, ತಿಕ್ಕೋದು ಬೇಡ ನೋಡಿ. ಈಸಿಯಾಗಿ ಮ್ಯಾಟನ್ನು ಕ್ಲೀನ್ ಮಾಡ್ಬೋದು. ಎಷ್ಟು ಈಸಿಯಾಗಿ ಮ್ಯಾಟನ್ನು ಕ್ಲೀನ್ ಮಾಡ್ಬೋದು ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಮ್ಯಾಟನ್ನು ಉಜ್ಜುದು ಬೇಡ, ತಿಕ್ಕುದು ಬೇಡ, ಎಷ್ಟೇ ಗಲೀಜಾಗಿರುವ ಮ್ಯಾಟನ್ನು ಸುಲಭವಾಗಿ ಕ್ಲೀನ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.